Kannada ದಲ್ಲಿ ಹಳೆ ಸಿನಿಮಾಗಳು ರೀ ರಿಲೀಸ್ ಆಗುವ ಟ್ರೆಂಡ್ ಶುರುವಾಗಿದೆ. ಈಗಾಗಲೇ ಈ ಟ್ರೆಂಡ್ ಪಕ್ಕದ ರಾಜ್ಯಗಳಲ್ಲಿ ಸಕ್ಸಸ್ ಕಂಡಿದೆ. ಆದರೆ ಯಾವ ಸಿನಿಮಾಗಳನ್ನ ಯಾವ ಸಮಯದಲ್ಲಿ ರೀ ರಿಲೀಸ್ ಮಾಡಬೇಕು ಅನ್ನೋದನ್ನ ಪ್ಲಾನ್ ಮಾಡುವಲ್ಲಿ ನಿರ್ಮಾಪಕರು ಮತ್ತು ವಿತರಕರು ಎಡವುತ್ತಿದ್ದಾರೆ. ಈ ಹಿಂದೆ ಡಾಕ್ಟರ್ ವಿಷ್ಣುವರ್ಧನ್ ಅವರ 1972ರ ನಾಗರ ಹಾವು ಹೊಸ ಎಫೆಕ್ಟ್ನೊಂದಿಗೆ ಚಿತ್ರಮಂದಿರಗಳಲ್ಲಿ ಹೊಸ ಸಿನಿಮಾಗಳಂತೆ ಭರ್ಜರಿ ಕಮಾಯಿ ಮಾಡಿತ್ತು. ಅಷ್ಟೇ ಅಲ್ಲ, ವಿಷ್ಣುದಾದ ಅಭಿನಯದ ಖೈದಿ ಮತ್ತು ಸಹೋದರರ ಸವಾಲ್ ಚಿತ್ರಗಳು ದಾಖಲೆಯ ಗಳಿಕೆ ಕಂಡಿದ್ವು. ಆದರೆ ಈ ಬಾರಿ ಸಾಹಸ ಸಿಂಹನ ಕೃಷ್ಣ ನೀ ಬೇಗನೆ ಬಾರೋ ಚಿತ್ರ ಅವಸರದಲ್ಲಿ ತೆರೆ ಕಂಡಿದ್ದು ಹಲವು ತಪ್ಪುಗಳನ್ನ ನಿರ್ಮಾಪಕರು, ವಿತರಕರು ಮಾಡಿದ್ದಾರೆ. ವಿಷ್ಣುವರ್ಧನ್ ಅವರ ಕೃಷ್ಣ ನೀ ಬೇಗನೆ ಬಾರೋ ಸಿನಿಮಾ ರಿಲೀಸ್ ಆದ ದಿನವೇ ಈ ಚಿತ್ರವನ್ನ ಖಾಸಗಿ ಟಿವಿಯಲ್ಲಿ ಪ್ರಸಾರ ಮಾಡಲಾಗಿದೆ. ಅದೂ ಅಲ್ಲದೆ Youtube ನಲ್ಲಿಯೂ ಈ ಚಿತ್ರವನ್ನ ಹೈಡ್ ಮಾಡಲಾಗಿದೆ. ಈ ಬಗ್ಗೆ ವಿತರಕರು ಮೊದಲೇ ಗಮನ ಹರಿಸಬೇಕು. ಉಚಿತವಾಗಿ ಲಭ್ಯವಿರುವ ಸಿನಿಮಾವನ್ನ ಯಾರ್ ತಾನೇ ದುಡ್ಡು ಕೊಟ್ಟು ಚಿತ್ರಮಂದಿರಗಳಲ್ಲಿ ನೋಡ್ತಾರೆ? ಅದು ಅಲ್ಲದೆ ಕೃಷ್ಣ ನೀ ಬೇಗನೆ ಬಾರೋ ಚಿತ್ರವನ್ನ ಯಾವುದೇ ಹೊಸ ಸಿನಿಮಾ ಇಲ್ಲ ಎನ್ನುವ ಕಾರಣಕ್ಕೆ ರೀ ರಿಲೀಸ್ ಮಾಡಲಾಗಿದೆ. ಇನ್ನು ಇದು ಮಾಸ್ ಸಿನಿಮಾ ಕೂಡ ಅಲ್ಲ. ಪ್ರಚಾರ ಕೆಲಸಗಳು ಸರಿಯಾಗಿ ನಡೆದಿಲ್ಲ. ಇದು ಸಹಜವಾಗಿಯೇ ದಾದಾಭಿಮಾನಿಗಳನ್ನ ಕೆರಳಿಸಿದೆ. ವಿಷ್ಣುವರ್ಧನ್ ಅವರ ಹಳೆಯ ಚಿತ್ರಗಳನ್ನ ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ರೀ ರಿಲೀಸ್ ಮಾಡಿ ಅಂತ ಅಭಿಮಾನಿಗಳು ಆಗ್ರಹಿಸ್ತಾ ಇದ್ದಾರೆ. ಸಾಹಸ ಸಿಂಹನ ಮಾಸ್ ಸಿನಿಮಾಗಳು ಹೊಸ ಟಚ್ನೊಂದಿಗೆ ಮತ್ತೆ ತೆರೆಗೆ ಬಂದರೆ ಈಗಿನ ಪೀಳಿಗೆಯವರು ಇಷ್ಟಪಡ್ತಾರೆ ಅನ್ನೋದು ಫ್ಯಾನ್ಸ್ ವಾದ. ವಿಷ್ಣುವರ್ಧನ್ ಅವರ ಮಾಸ್ ಸಿನಿಮಾಗಳಿಗೆ ಇಂದಿಗೂ ಬೇಡಿಕೆ ಇದೆ. Kannada ದ ನಂಬರ್ 1 ಸ್ಟೈಲಿಶ್ ನಟ ಅಂದ್ರೆ ಅದು ವಿಷ್ಣುದಾದ ಅಂತ ಎಲ್ಲರೂ ಒಪ್ಪಿಕೊಳ್ತಾರೆ. ಆ ಕಾಲದಲ್ಲಿ ಅವರು ಮಾಡಿದ ಸಾಹಸಗಳು, ಅವರ ಬಾಡಿ ಲ್ಯಾಂಗ್ವೇಜ್ ಇಂದಿನ ಜನರೇಷನ್ಗೂ ಇಷ್ಟವಾಗುತ್ತೆ. ಹಾಗಾಗಿಯೇ ಇಂದಿನ ಯುವಕರಲ್ಲೂ ಅವರ ಫ್ಯಾನ್ಸ್ ಇದ್ದಾರೆ. ಸಾಹಸ ಸಿಂಹನ ನೂರಾರು ಮಾಸ್ ಚಿತ್ರಗಳಿವೆ. ಅವೆಲ್ಲ ವಿಶೇಷ ದಿನಕ್ಕೆ ಒಳ್ಳೆಯ ಪ್ರಚಾರದೊಂದಿಗೆ ರೀ ರಿಲೀಸ್ ಆದ್ರೆ ಸಕ್ಸಸ್ ಆಗೋದು ಕನ್ಫರ್ಮ್. ಇತ್ತೀಚೆಗೆ ಪುನೀತ್ ರಾಜ್ಕುಮಾರ್ ಅಭಿನಯದ ಜಾಕಿ ರೀ ರಿಲೀಸ್ ಆಗಿ ಉತ್ತಮ ಗಳಿಕೆ ಕಂಡಿತ್ತು. ಅಪ್ಪು ಹುಟ್ಟು ಹಬ್ಬದ ಸಂದರ್ಭದಲ್ಲಿ ತೆರೆಗೆ ಬಂದ ಕಾರಣ ಅಭಿಮಾನಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸಿನಿಮಾ ನೋಡಿದ್ರು. ಆದರೆ ಅದೇ ರೀತಿ ಅಪ್ಪು ಅವರ ಎರಡು ಸಿನಿಮಾಗಳು ಸಕ್ಸಸ್ ಪಡೆಯಲು ಹೋಗಿ ಎಡಬಿದ್ವು. ಒಂದೇ ದಿನ ಅಂಜನಿ ಪುತ್ರ ಮತ್ತು ಪವರ್ ಸ್ಟಾರ್ ಸಿನಿಮಾಗಳು ರೀ ರಿಲೀಸ್ ಆಗಿದ್ವು. ಅಭಿಮಾನಿಗಳು ಯಾವ ಸಿನಿಮಾ ನೋಡಬೇಕು, ಯಾವುದು ಬಿಡಬೇಕು ತಿಳಿಯದೆ ಕಂಗಾಲಾಗಿದ್ರು. ಅದು ಅಲ್ಲದೆ ಅದು ಯಾವುದೇ ವಿಶೇಷ ದಿನ ಕೂಡ ಆಗಿರಲಿಲ್ಲ. ಇದರಿಂದ ಅಪ್ಪು ಅಭಿಮಾನಿಗಳು ಬೇಸರವನ್ನ ಹೊರಹಾಕಿದ್ರು. ಮೊನ್ನೆ ತಾನೇ ಉಪೇಂದ್ರ ಅಭಿನಯದ ಈ ಸಿನಿಮಾ ಅದ್ದೂರಿಯಾಗಿ ಮರುಬಿಡುಗಡೆಯಾಯಿತು. ಆದರೆ ಅದು ವಿಷ್ಣುವರ್ಧನ್ ಅವರ ಫ್ಯಾಮಿಲಿ ಎಂಟರ್ಟೈನರ್ ಕೃಷ್ಣ ನೀ ಬೇಗನೆ ಬಾರೋ ಎದುರು ಬಂದಿತ್ತು. ಹಳೆಯ ಸಿನಿಮಾಗಳು ಒಂದು ವಾರಕ್ಕಿಂತ ಹೆಚ್ಚು ದಿನಗಳವರೆಗೆ ಪ್ರದರ್ಶನ ಕಾಣುವುದು ಕಷ್ಟ.
ಅದು ಅಲ್ಲದೆ ಈ ಚಿತ್ರಗಳು Youtube ನಲ್ಲಿ ಲಭ್ಯವಿರುತ್ತವೆ, ಜೊತೆಗೆ ಟಿವಿಯಲ್ಲೂ ಪ್ರಸಾರವಾಗ್ತಾ ಇರುತ್ತವೆ. ರೀ ರಿಲೀಸ್ ಆಗುವ ಸಮಯದಲ್ಲಿ ಟಿವಿಯಲ್ಲಿ ಪ್ರಸಾರವಾಗದಂತೆ ನೋಡಿಕೊಳ್ಳಬೇಕು ಮತ್ತು Youtube ನಲ್ಲಿ ಹೈಡ್ ಮಾಡಿಸಬೇಕು. ಜೊತೆಗೆ ರೀ ರಿಲೀಸ್ ಮಾಡುವಾಗ ಆದಷ್ಟು ಪೈಪೋಟಿ ಇಲ್ಲದೆ ಇದ್ರೆ ಒಳ್ಳೆಯದು. ಇದರಿಂದ ಒಂದಿಷ್ಟು ಲಾಭವನ್ನಾದರೂ ಕಾಣಬಹುದು. ಇದನ್ನ ಫಿಲ್ಮ್ ಚೇಂಬರ್ ಸಮ್ಮುಖದಲ್ಲಿ ಪ್ಲಾನ್ ಮಾಡಿಕೊಂಡ್ರೆ ಉತ್ತಮ. ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಕಸ್ತೂರಿ ನಿವಾಸ ಮತ್ತು ಸತ್ಯ ಹರಿಶ್ಚಂದ್ರ ಸಿನಿಮಾಗಳು ಕೂಡ ಬ್ಲ್ಯಾಕ್ ಅಂಡ್ ವೈಟ್ನಿಂದ ಕಲರ್ ಚಿತ್ರಗಳಾಗಿ ರೀ ರಿಲೀಸ್ ಆಗಿ ಉತ್ತಮ ಪ್ರತಿಕ್ರಿಯೆ ಪಡೆದುಕೊಂಡಿದ್ವು. ಇದಾದ ಬಳಿಕ Kannada ದಲ್ಲಿ ಹಳೆಯ ಸಿನಿಮಾಗಳನ್ನ ಮತ್ತೆ ಬಿಡುಗಡೆ ಮಾಡುವ ಟ್ರೆಂಡ್ ಶುರುವಾಗಿತ್ತು. ಡಾಕ್ಟರ್ ರಾಜ್ ಅಭಿನಯದ ಮಯೂರ, ಬಬ್ರುವಾಹನ, ಶ್ರೀ ಕೃಷ್ಣದೇವರಾಯ, ಹುಲಿಯ ಹಾಲಿನ ಮೇವು ಸೇರಿದಂತೆ ನೂರಾರು ಸಿನಿಮಾಗಳನ್ನ ಸ್ವಲ್ಪ ಹೊಸ ಎಫೆಕ್ಟ್ ಹಾಕಿ ರೀ ರಿಲೀಸ್ ಮಾಡಿದ್ರೆ ಇಂದಿನ ಪೀಳಿಗೆ ಕೂಡ ನೋಡಬಹುದು. ಆದರೆ ಈ ಕೆಲಸಗಳು ತುಂಬಾ ಮುತುವರ್ಜಿಯಿಂದ ಆಗಬೇಕಷ್ಟೇ. Praveen Kumar, entertainment bureau, Prajamarga news.
Praja Marga news, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.